ನಮ್ಮ ಹೋರಾಟವನ್ನ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಹತ್ತಿಕ್ಕುವ ಕೆಲಸ ಮಾಡ್ತಿದೆ. ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಎರಡು ಮಠಗಳ ವಿಚಾರವನ್ನ ಅರ್ಥ ಮಾಡಿಕೊಂಡು ಯಾವ್ದು ಸರಿ ಯಾವ್ದು ತಪ್ಪು ಅಂತ ತಿಳಿದುಕೊಳ್ಳದೆ ಒಂದು ಮಠವನ್ನ ಬೆಂಬಲಿಸಿಕೊಂಡಿರೋದು ನಮಗೆ ಬಹಳಷ್ಟು ನೋವುಂಟು ಮಾಡಿದೆ. ನಮ್ಮ ಭಕ್ತರು ಪೊಲೀಸ್ ಇಲಾಖೆ ದೌರ್ಜನ್ಯಕ್ಕೆ ಭಯಭೀತರಾಗಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಪೊಲೀಸ್ ಇಲಾಖೆಯವರು ಗಾಡಿಯಲ್ಲಿ ಬಂದು ಧ್ವನಿವರ್ಧಕ ಬಳಸಿ ನಿಷೇಧಾಜ್ಞೆ ಜಾರಿ ಮಾಡ್ತಾರೆ. ಇದರ ಬಗ್ಗೆ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ಪೊಲೀಸ್ ಇಲಾಖೆಯವರನ್ನ ನಿಮ್ಮಲ್ಲಿ ನಿಷೇಧಾಜ್ಞೆ ಜಾರಿಗೆ ಬಗ್ಗೆ ನಿಮ್ಮಲ್ಲಿ ಆದೇಶ ಇದೆಯಾ ಅಂತ ಕೇಳಿದ್ರೆ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರು. ಆದೇಶ ಬರಲಾರದೆ ಹೀಗೆ ನಮ್ಮ ಮಠದ ಭಕ್ತರನ್ನ ಭಯಭೀತರನ್ನಾಗಿಸೋದು ನಮಗೆ ನೋವುಂಟು ಮಾಡಿದೆ. ಹಾಗೆ ನಮ್ಮ ಮಠದ ಭಕ್ತರನ್ನ ಮಠದ ಒಳಗೆ ಬಿಡದೆ ಮಠದ ಸುತ್ತ ಪೊಲೀಸ್ ಸರ್ಪಗಾವಲನ್ನ ಹಾಕಿರೋದು ನಮಗೆ ಬಹಳಷ್ಟು ವಿಷಾದವನ್ನ ಉಂಟು ಮಾಡಿದೆ ಅಂತ ಫಕೀರೇಶ್ವರ ಮಠದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ಹೇಳಿದ್ದಾರೆ. Basavaraj Navalgund, N K S T V four, Shirahatti.
ಮೇಲೆ ದಾಳಿ ಮಾಡುವ ರೀತಿಯಲ್ಲಿ ಗದುಗಿನ ತೋಂಟದಾರ್ಯ ಮಠದ ಸ್ವಾಮೀಜಿಯವರು ಇತ್ತಿತ್ತಲಾಗಿ ಒಂದು ಹೊಸ ಪ್ರಯೋಗವನ್ನು ಮಾಡುವಂಥದ್ದನ್ನು ನಾವು ಮತ್ತು ನಮ್ಮ ಭಕ್ತರು ವಿರೋಧಿಸಿದ್ದು ಇರುತ್ತದೆ. ಬಹಳ ನೋವಿನ ಸಂಗತಿ ಅಂದರೆ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಎರಡೂ ಮಠಗಳ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅನ್ನುವಂತಹದ್ದನ್ನು ತಿಳಿಯಲಾರದೆ ಒಂದು ಮಾರ್ಗವನ್ನು, ಒಂದು ಮಠವನ್ನು ಬೆಂಬಲಿಸುವ ರೀತಿಯಲ್ಲಿ ನಡೆದುಕೊಂಡಿರ್ತಕ್ಕಂಥದ್ದು ನಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ. ನಮ್ಮ ಭಕ್ತರು ಪೊಲೀಸ್ ಇಲಾಖೆಯವರ ದೌರ್ಜನ್ಯಕ್ಕೆ ಭಯಭೀತರಾಗಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆಗೆ ಇವರು ಒಂದು ಏನು ಪ್ರಾರಂಭ ಮಾಡ್ತಾರೆ ಅಂದರೆ, ವಾಹನದಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂಥೇಳಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ, ಎರಡು ಗಂಟೆಯವರೆಗೆ ಗಾಡಿಯಲ್ಲಿ ಧ್ವನಿವರ್ಧಕವನ್ನು ಬಳಸಿ ಕೂಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಾವು ಪೊಲೀಸ್ ಅಧಿಕಾರಿಗಳನ್ನು ಕೇಳಿದ್ವಿ, ರಾತ್ರಿ ಹನ್ನೆರಡು ಗಂಟೆಗೆ ನಿಮ್ಮ ಹತ್ರ ನಿಷೇಧಾಜ್ಞೆ ಜಾರಿ ಆಗಿರ್ತಕ್ಕಂಥ ಆದೇಶ ಇದೆಯೇ ಅಂತ ಕೇಳಿದರೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಆದೇಶ ಬರಲಾರದೆ ಹತ್ತು ಗಂಟೆಗೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂತಕ್ಕಂಥದ್ದು ಬಹಳಷ್ಟು ನೋವಿನ ಸಂಗತಿಯಾಗಿದೆ ಅಂತಕ್ಕಂಥದ್ದು. ಜೊತೆಗೆ ಎರಡು ಗಂಟೆ ಸುಮಾರು ಮಲಗಿರ್ತಕ್ಕಂತಹ ಜನರನ್ನು ಎಬ್ಬಿಸಿ, ಭಕ್ತರನ್ನು ಎಬ್ಬಿಸಿ ಅವರಿಗೆ ವಿಪರೀತ ಭಯವನ್ನು ಉಂಟು ಮಾಡಿದ್ದಾರೆ. ಬಳಸಬಾರದ ರೀತಿಯಲ್ಲಿ ಶಬ್ದಗಳನ್ನು ಬಳಸಿದ್ದಾರೆ, ನಡೆದುಕೊಳ್ಳಬಾರದ ರೀತಿಯಲ್ಲಿ ನಡೆಯನ್ನು ನಡೆದುಕೊಂಡಿದ್ದಾರೆ. ಜೊತೆಗೆ ಯಾರು ಹೋರಾಟಕ್ಕೆ ಸಂಬಂಧ ಇದ್ದವರು ಇಲ್ಲದವ್ರನ್ನ ಎಲ್ಲರನ್ನೂ ಒಂದೇ ದೃಷ್ಟಿಕೋನದಲ್ಲಿ ನೋಡಿಕೊಂಡು ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ.
ಬಹುಶಃ ಅನ್ಯಾಯವನ್ನು ತಡೆಗಟ್ಟಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡರೆ ಹೋರಾಟವನ್ನು ತಡೆಗ ತೋರಿಸ್ತದೆ ಅಂತಂದ್ರೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಕೊಲೆ ಮಾಡಿದಂತಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳಷ್ಟು ನೋವು ಅನ್ನಿಸ್ತದೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂತಹದ್ದು. ಬಹುಶಃ ಒಂದು ಆದೇಶವನ್ನು ಒನ್ ಫಾರ್ಟಿ ಫೋರ್ ಜಾರಿ ಆದ ಆದೇಶ ಬಂದ ನಂತರದಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗಿರುವಂತಹದ್ದನ್ನು ಅದು ಇನ್ನೂ ಆದೇಶ ಬರುವ ಎರಡು ತಾಸು ಪೂರ್ವದಲ್ಲಿ ಆ ರೀತಿ ಒಂದು ಕ್ರಮವನ್ನು ಜರುಗಿಸಿರ್ತಕ್ಕಂತಹದ್ದು ಪೊಲೀಸ್ ಇಲಾಖೆ ನಿಜಕ್ಕೂ ಕೂಡ ಮಾರಾಟ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಒಟ್ಟಾರೆ ಇವತ್ತಿನ ದಿವಸ ನಾವು ಶ್ರೀಮಠದಲ್ಲಿ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ವಿ. ಯಾವ ಭಕ್ತರನ್ನು ಮಠದ ಒಳಗೆ ಬಿಡದೆ ಒಂದು ಪೊಲೀಸ್ ಸರ್ಪಗಾವಲನ್ನು ಹಾಕಿರ್ತಕ್ಕಂಥದ್ದು ಬಹಳಷ್ಟು ವಿಷಾದನೀಯ ಅಂತಕ್ಕಂಥದ್ದು. ನಾವು ಯಾವುದೇ ಅಹಿತಕರ ಘಟನೆ ಮಾಡಿದ ಉದಾಹರಣೆಗಳು ಅಥವಾ ಶಾಂತಿಯನ್ನು ಕದಡಿದ ಉದಾಹರಣೆಗಳು ರಾಜ್ಯದ ಇತಿಹಾಸದಲ್ಲಿ ಇಲ್ಲ ಅಂತ ಹೇಳಬೇಕಾಗ್ತದೆ. ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡಿದ್ದೇವೆ ಹೊರತಾಗಿ ಶಾಂತಿ ಕದಡುವ ವ್ಯವಸ್ಥೆಯನ್ನು ನಾವು ಎಲ್ಲೂ ಮಾಡಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಬಹಳ ದುರಂತದ ಸಂಗತಿ ಅಂತಂದರೆ, ಸದ್ಯದ ಮುಖ್ಯಮಂತ್ರಿಗಳು ಈ ಪಕ್ಷದ ಹೈಕಮಾಂಡ್ ಅನಿಸಿಕೊಂಡಿರ್ತಕ್ಕಂತಹ ರಾಹುಲ್ ಗಾಂಧಿಯವರು ಅಂತವರು ನಮ್ಮ ಹೆಸರನ್ನು ಹೇಳಿಕೊಂಡು ಚುನಾವಣೆ ಪ್ರಚಾರವನ್ನು ಮಾಡಿದರು. ಈ ಚುನಾವಣಾ ಪ್ರಚಾರದಲ್ಲಿ ನಮ್ಮ ಹೆಸರನ್ನು ಬಳಸಿಕೊಂಡು ಇವರು ಸರ್ಕಾರವನ್ನು ರಚಿಸುವಷ್ಟರ ಮಟ್ಟಿಗೆ ನಮ್ಮ ಹೆಸರನ್ನು ಬಳಕೆ ಮಾಡಿಕೊಳ್ತಾರೆ. ಅದೇ ಸರ್ಕಾರ ರಚನೆ ಆದ ಮೇಲೆ ನಮ್ಮ ವಿರುದ್ಧ ಇವರು ಆಡಳಿತವನ್ನು ನಿಲ್ಲಿಸ್ತಾ ಇರ್ತಕ್ಕಂತಹದ್ದು ಬಹುಶಃ ಬಹಳಷ್ಟು ವಿಚಾರ ಮಾಡುವಂತಹ ಸಂಗತಿಯಾಗಿದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂತಹದ್ದು. ನಾವು ಯಾವ ಅನ್ಯಾಯವನ್ನು ಒಂದು ವಿರೋಧಿಸ್ತೇವೆ ಅದನ್ನು ಅರ್ಥ ಮಾಡಿಕೊಳ್ಳಾರ್ದೆ ಬಹುಶಃ ನಮ್ಮ ಹೋರಾಟವನ್ನು ಹತ್ತಿಕ್ಕುವ ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಧಕ್ಕೆಯನ್ನು ಉಂಟು ಮಾಡಿದೆ. ಜೊತೆಗೆ ಯಾವ ಕಾನೂನು ಇದೆ, ರಾತ್ರಿ ಮಲಗಿದವ್ರನ್ನ ಹೋಗಿ ಎಬ್ಬಿಸಿ ಎಬ್ಬಿಸಿ ನೋಟಿಸನ್ನು ಕೊಟ್ಟು ಅವರಿಗೆ ಹಿಂಸೆಯನ್ನು ಮಾಡಿರ್ತಕ್ಕಂಥದ್ದು. ಈ ಕೂಡಲೇ ಯಾವ ಭಕ್ತರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಯಾರ ಮನೆಗೆ ನೋಟಿಸನ್ನು ಹಚ್ಚಿದ್ದಾರೆ, ಆ ನೋಟಿಸನ್ನು ಅವರು ಹಿಂಪಡಿಬೇಕು. ಅವರು ಯಾವ ರೀತಿ ಭಕ್ತರ ಮೇಲೆ ದೌರ್ಜನ್ಯವನ್ನು ಮಾಡಿ ಒಂದು ನೋವಿಗೆ ಕಾರಣ ಆಗಿದ್ದಾರೆ. ಅವರು ಒನ್ ಫಾರ್ಟಿ ಫೋರ್ ಜಾರಿ ಮಾಡ್ಬೋದಾಗಿತ್ತು ಅಂತಂದರೆ ಗದಗದಲ್ಲಿ ಮಾಡಬೇಕಾಗಿತ್ತೇ ಹೊರತಾಗಿ ಶಿರಹಟ್ಟಿಯಲ್ಲಿ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ. ಹೋರಾಟ ಇದ್ದಿದ್ದ ಗದಗಿನಲ್ಲೇ ಹೊರತಾಗಿ ಶಿರಹಟ್ಟಿಯಲ್ಲಿ ಅಲ್ಲ ಅಂತಕ್ಕಂಥದ್ದನ್ನು ಇಲಾಖೆ ಅರ್ಥ ಮಾಡಿಕೊಳ್ಬೇಕಾಗಿತ್ತು. ನಿನ್ನೆಯಿಂದ ನಿನ್ನೆಯಿಂದ ಹಿಡಿದು ಇಲ್ಲಿಯವರೆಗೆ ಪೊಲೀಸ್ ಇಲಾಖೆಯವರು ಒಂದು ರೀತಿಯಿಂದ ಆ ಮಠದ ಒಂಥರ ಸೇವಕರಂತೆ ವರ್ತನೆ ಮಾಡಿರ್ತಕ್ಕಂಥದ್ದು ಇಲಾಖೆ ಎಲ್ಲರನ್ನು ಒಂದೇ ದೃಷ್ಟಿಕೋನದಲ್ಲಿ ನೋಡಲಿಲ್ಲ ಅಂತಕ್ಕಂಥದ್ದಕ್ಕೆ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ. ಯಾವುದೇ ಕಾಲಕ್ಕೆ.